ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶಿವಪ್ರಿಯ. ನಾನು ನಾಲ್ಕನೇ ತರಗತಿ ಓದುತ್ತಾ ಇದ್ದೇನೆ. ನನ್ನ ಶಾಲೆ ಹೆಸರು ಕೆ ಪಿ ಎಸ್ ಚಾಣಕೃಷ್ಣರು. ನಾನು ಮೃಗಾಸುರನ ಬಗ್ಗೆ ಒಂದು ಕತೆ ಹೇಳಲು ಬಯಸುತ್ತೇನೆ. ಒಂದಾನೊಂದು ಕಾಲದಲ್ಲಿ ಮೃಗಾಸುರನೆಂಬ ಭಯಾನಕ ಅಸುರನಿದ್ದನು. ಅವನು ಒಂದು ಪ್ರಾಂತ್ಯವನ್ನು ಆಳ್ತಾ ಇದ್ದನು. ಆ ಪ್ರಾಂತ್ಯದಲ್ಲಿದ್ದ ಜನರನ್ನು ಬಹಳ ಕಷ್ಟವನ್ನು ಕೊಡ್ತಾ ಇದ್ದನು. ಅವನು ಹೀಗೆ ಒಂದು ದಿನ ಯೋಚ ಯೋಚಿಸಿದನು, ನಾನು ಶಿವನನ್ನು ಕುರಿತು ಅಮರತ್ವದ ವರವನ್ನು ಪಡೆದು ನನಗೆ ಸಾವೇ ಇರುವುದಿಲ್ಲ ಎಂದು ಯೋಚನೆ ಮಾಡಿ ಶಿವನನ್ನು ಕುರಿತು ತಪಸ್ಸು ಮಾಡತೊಡಗಿದರು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ತಪಸ್ಸು ಮಾಡತೊಡಗಿದರು. ಈ ಧ್ವನಿಯು ಕೈಲಾಸದವರೆಗೆ ಮುಟ್ಟಿತು. ಆಗ ಪಾರ್ವತಿಯವರು ಚಿಂತೆಗೆ ಒಳಗಾಗುತ್ತಾರೆ. ಏನೆಂದರೆ, ಸ್ವಾಮಿ, ಮೃಗಾಸುರನು ಬಹಳ ಕಠೋರವಾಗಿದ್ದಾನೆ, ನಿಮ್ಮನ್ನು ಕುರಿತು ತಪಸ್ಸು ಮಾಡ್ತಾ ಇದ್ದಾನೆ, ಇವನು ಅಮರತ್ವದ ವರವನ್ನು ಕೊಳ್ತಾ ಇದ್ದಾನೆ, ಇವನೆಷ್ಟು ಕಠೋರ ಎಂದು ತಮಗೆ ತಿಳಿದಿದೆಯಲ್ಲವೇ ಎಂದು ಹೇಳಿ ಆಗ ಶಿವದೇವರು ಹೇಳ್ತಾರೆ, ನನಗೆ ತಿಳಿದಿದೆ, ನನ್ನ ಭಕ್ತರು ನನಗೆ ಭಕ್ತಿಯಿಂದ ತಪಸ್ಸು ಮಾಡಿದರೆ ನಾನು ಅವರು ಕೇಳಿದ ವರವನ್ನು ನೀಡುವೆ ಎಂದು ಮುಸುಳ್ನಕ್ಕಿ ಭೂ ಕೈಲಾಸದಿಂದ ಭೂಲೋಕಕ್ಕೆ ಬಂದು ಹೇಳುತ್ತಾರೆ. ಆಗ ಶಿವದೇವರು ಮೃಗಾಸುರನಿಗೆ ಹೇಳುತ್ತಾರೆ, ಕಣ್ಣು ತೆರೆ ಬಕುತ, ಕಣ್ಣು ತೆರೆ ಬಕುತ ಎಂದಾಗ ಆಗ ಮೃಗಾಸುರನು ಕಣ್ಣು ತೆಗೆದು, ಪ್ರಣಾಮ ದೇವರೇ, ನನಗೆ ಅಮ್ಮ. ಆಗ ಶಿವದೇವರು ಕೇಳುತ್ತಾರೆ, ನಿನಗೆ ಯಾವ ವರ ಬೇಕು? ನನಗೆ ಅಮರತ್ವದ ವರ ಬೇಕು ಎಂದಾಗ ಆಗ ಶಿವದೇವರು ಹೇಳುತ್ತಾರೆ, ಭೂಲೋಕದ ಮೇಲೆ ಜನಿಸಿದ ಯಾವುದೇ ಜೀವಿ ಮರಣ ಹೊಂದಲೇಬೇಕು. ಈ ಅಮರತ್ವದ ವರವನ್ನು ಬಿಟ್ಟು ಬೇರೆ ಯಾವುದಾದರೂ ವರವನ್ನು ಕೇಳು ಎಂದು ಹೇಳಿದಾಗ ಅವರು ಹಸ್ತವನ್ನು ತೋರಿಸಿ ಹೇಳುತ್ತಾರೆ, ನನ್ನ ಹಸ್ತ ಯಾರಾದರೂ ತಲೆಯ ಮೇಲಿಟ್ಟರೆ ಅವರು ಸುಟ್ಟು ಭಸ್ಮವಾಗಬೇಕು ಎಂದು ಹೇಳಿದರು. ಆ ತಥಾಸ್ತು ಎಂದು ವರವನ್ನು ನೀಡುತ್ತಾರೆ. ಆಗ ಮೃಗಾಸುರನಿಗೆ ಕೆಟ್ಟವಾದ ಒಂದು ಆಲೋಚನೆ ಬಂದು ಬಿಡುತ್ತದೆ. ಏನೆಂದರೆ, ಶಿವನನ್ನೇ ಭಸ್ಮವನ್ನು ಮಾಡಿ ಕೈಲಾಸವನ್ನು ಆಳಬಹುದು ಎಂದು ತಿಳಿದನು. ಆಗ ನಾನು ಇದನ್ನು ಪ್ರಯೋಗ ಮಾಡಬೇಕು ಎಂದಾಗ, ಆಯಿತು, ಯಾರಾದರ ಮೇಲೆ ಪ್ರಯೋಗ ಮಾಡು ಎಂದಾಗ, ನಾನು ನಿಮ್ಮಿಂದಲೇ ಪ್ರಯೋಗ ಮಾಡುತ್ತೇನೆ ಎಂದು ಹೇಳಿದಾಗ ಶಿವನಿಗೆ ಯಾವುದೇ ಉಪಾಯ ತೋಚದೆ ಓಡಲು ಪ್ರಾರಂಭಿಸಿದರು. ಆಗ ಓಡುತ್ತಾ ಓಡುತ್ತಾ ಒಂದು ಗುಹೆಯಲ್ಲಿ ಅಡಗಿಕೊಂಡರು. ಆಗ ಅವರು ವಿಷ್ಣುವಿನ ಹತ್ತಿರ ವಿಷ್ಣುವಿನ ಹತ್ತಿರ ಹೋಗಿ ಶಿವನು ಹೇಳುತ್ತಾರೆ, ಈ ಕಥೆಯನ್ನು ವಿವರವಾಗಿ ಹೇಳುತ್ತಾರೆ. ಆಗ ವಿಷ್ಣು ಚಿಂತಿಸಬೇಡಿ ಎಂದು ವೈಕುಂಠದಿಂದ ಭೂಲೋಕಕ್ಕೆ ಬರುತ್ತಾರೆ. ಆಗ ಅವರು ಮೋಹಿನಿಯ ರೂಪವನ್ನು ಧರಿಸಿ ಭೂಲೋಕಕ್ಕೆ ಬರುತ್ತಾರೆ. ಆಗ ಅಲ್ಲಿ ಭಸ್ಮಾಸುರನ ಎದುರುಗಡೆ ಹೋಗುತ್ತಾರೆ. ಭಸ್ಮಾಸುರನ ಹೆಸರು ಹೇಗಾಯ್ತೆಂದರೆ, ಅವನಿಗೆ ವರ ಕೊಟ್ಟರಲ್ಲ ಶಿವದೇವರು, ಇದರ ಸಲುವಾಗಿ ಶಿವದೇವರು ಇವನನ್ನು ಭಸ್ಮಾಸುರನೆಂದು ಹೆಸರಿಡುತ್ತಾರೆ. ಆಗ ಭಸ್ಮಾಸುರನ ಎದುರುಗಡೆ ಮೋಹಿನಿಯವರು ಹೋಗುತ್ತಾರೆ, ಅಂದರೆ ವಿಷ್ಣುದೇವರು ಹೋಗುತ್ತಾರೆ. ನಡೆದುಕೊಂಡು ಹೋಗುವಾಗ ಆಗ ಭಸ್ಮಾಸುರನು ಹೇಳ್ತಾನೆ, ನೀನು ಯಾರು, ಎಷ್ಟೊಂದು ಸುಂದರವಾಗಿದೆಯಾ, ನೀನು ಎಲ್ಲಿಂದ ಬಂದಿದ್ದೀಯಾ, ನಾನು ನಿನ್ನನ್ನು ವಿವಾಹವಾಗಲು ಬಯಸುತ್ತೇನೆ. ಆಗ ಮೋಹಿನಿಯವರು ಹೇಳುತ್ತಾರೆ, ಇಲ್ಲ ಇಲ್ಲ, ನಾನು ಒಬ್ಬ ನೃತ್ಯಗಾರಿ, ಯಾರಿಗೂ ನೃತ್ಯ ಬರುತ್ತದೆ ಅವರಷ್ಟೇ ನಾನು ವಿವಾಹವಾಗುವುದು. ನೀವು ನನಗೆ ನೃತ್ಯವನ್ನು ಕಲಿಸಿಕೊಡಿ, ನಾನು ಸಹ ನಿಮ್ಮಂತೆಯೇ ನೃತ್ಯವನ್ನು ಮಾಡುವುದನ್ನು ಕಲಿಯುತ್ತೇನೆ. ಕೆಲವು ದಿನಗಳಲ್ಲಿ ನಿಮ್ಮಂತೆ ನೃತ್ಯವನ್ನು ಮಾಡಿ ನಿಮ್ಮ ಜೊತೆ ವಿವಾಹವಾಗುವೆ ಎಂದು ಹೇಳಿದರು. ಆಗ ನೃತ್ಯವನ್ನು ಮಾಡುತ್ತಾ ನೃತ್ಯವನ್ನು ಹೀಗೆ ಹೀಗೆ ನೃತ್ಯವನ್ನು ಮಾಡುತ್ತಾ ಅವರು ಆ ನೃತ್ಯದಲ್ಲಿ ಮಗ್ನನಾಗಿ ಬಿಡುತ್ತಾರೆ. ಅವರಿಗೆ ಏನೂ ತಿಳಿಯಲಿಲ್ಲ. ಅವರು ಕೊನೆಗೆ ಮೋಹಿನಿಯವರು ಒಂದು ಉಪಾಯ ಮಾಡ್ತಾರೆ. ಏನೆಂದರೆ ತನ್ನ ಬಲಗೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಾರೆ. ಆಗ ಭಸ್ಮಾಸುರನು ಸಹ ತನ್ನ ಬಲಗೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಳ್ತಾರೆ. ಆಗ ಅವರು ಸುಡ್ ಸುಡುವಾಗ ಹೇಳುತ್ತಾರೆ, ನನಗೆ ಮೋಸವಾಗಿದೆ, ನೀನ್ಯಾರು ಎಂದು ಹೇಳಿದಾಗ ವಿಷ್ಣುವರು ತನ್ನ ನಿಜ ರೂಪಕ್ಕೆ ಬಂದು, ಹ ಹ ಹ ಹ, ನೀನು ಶಿವನಿಂದಲೇ ವರವನ್ನು ಪಡೆದು ಶಿವನಿಗೆ ಭಸ್ಮ ಮಾಡಲು ಹೋಗ್ತಾ ಇದ್ದೀಯ. ಇದರ ಕಥೆಯ ಸಾರಾಂಶ ಏನೆಂದರೆ, ಮಾಡಿದುಣ್ಣು ಮಾರಾಯ ಎಂದರ್ಥ. ಎಷ್ಟೋ ನನ್ನ ಈ ಚಿಕ್ಕ ಕಥೆಗೆ ವಿರಾಮ ನೀಡುತ್ತೇನೆ. ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ನಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. ನನ್ನ ಮಾತಿನಲ್ಲಿ ಏನಾದರೂ ಲೋಪದೋಷಗಳು ಕಂಡುಬಂದರೆ ನಿಮ್ಮ ಮಗನಂತೆ ಕ್ಷಮಿಸಿಬಿಡಿ.